ಚಿಂತಾಮಣಿ ಬಳಿ ಭೀಕರ ಅಪಘಾತ, 3 ಸಾವು, 12 ಜನರಿಗೆ ಗಂಭೀರ ಗಾಯ. ಟಿಟಿ ವಾಹನ ಹಾಗೂ ಕಾರಿನ ನಡುವೆ ಭೀಕರ ಅಪಘಾತ ನಡೆದಿದ್ದು, ಕಾರಿನಲ್ಲಿದ್ದ ಮೂವರು ಸ್ಥಳದಲ್ಲಿ ಸಾವನ್ನಪ್ಪಿದ್ದು, ಟಿಟಿ ವಾಹನದಲ್ಲಿದ್ದ 12 ಜನರಿಗೆ ಗಂಭೀರ ಗಾಯಗಳಾಗಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ದಂಡುಪಾಳ್ಯ ಗೇಟ್ ಬಳಿ ನಡೆದಿದೆ. ಟಿಟಿ ವಾಹನ ಆಂಧ್ರಪ್ರದೇಶದ ಬಾಯಿಕೊಂಡದಿಂದ ಚಿಂತಾಮಣಿ ಕಡೆಗೆ ಬರುತ್ತಿದ್ದು, ಬೆಂಗಳೂರಿನಿಂದ ಕಡಪ ಹೈವೇ ರಸ್ತೆ ಮುಖಾಂತರ ಆಂಧ್ರಪ್ರದೇಶದ ಕಡೆ ಹೋಗುತ್ತಿದ್ದ ಕಾರು ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ನೆಲ್ಲೂರು ಜಿಲ್ಲೆಯ ಶ್ರೀಕಾಂತ್, ಶ್ರೀನಿವಾಸಲು, ಪುಷ್ಪ ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇನ್ನು ಟಿಟಿ ವಾಹನದಲ್ಲಿದ್ದ 12 ಮಂದಿಗೆ ಗಂಭೀರ ಗಾಯಗಳಾಗಿದ್ದು, ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆ ವಿಷಯ ತಿಳಿದ ತಕ್ಷಣ SP Kushal Chouksey, ASP Kasim Raja, DYSP Muralidhar, circle inspector Shivaraj ಹಾಗೂ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ನವೀನ್ ಕಿರಣ್, ಚಿಂತಾಮಣಿ.
TT vehicle ಬೋಯಕೊಂಡದಿಂದ ಬರ್ತಾ ಇದೆ, ಬೆಂಗಳೂರಿಗೆ ಹೋಗ್ತಾ ಇದೆ. ಅದು ಏನಾದರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ ದರ್ಶನ ಮಾಡೋಕ್ಕೆ, ಆ ಜಾಗೆಯಿಂದ ವಾಪಸ್ ಬರ್ತಾ ಇದ್ದಾರೆ.
ಸರ್, ಯಾವ ರೀತಿ ಅಪಘಾತ ಆಗಿದೆ ಸರ್?
ಅಲ್ಲಿ ಈಗ ಪ್ರೈಮಾ ಫೇಸಿ ಏನು ಕಾಣಿಸ್ತಾ ಇದೆ ಅದೇ ಥರ ಹೇಳ್ತಾ ಇದ್ದೀನಿ. ಇನ್ವೆಸ್ಟಿಗೇಷನ್ ಟೈಮಲ್ಲಿ ಆ್ಯಕ್ಚುಲಿ ಸ್ಟೋರಿ ಸಿಗುತ್ತೆ. ಸ್ಟ್ರೇಟ್ ರೋಡ್ ಇದೆ, ಓವರ್ಟೇಕಿಂಗ್ ಮಾಡೋ ಟೈಮಲ್ಲಿ ಅದು i10 vehicle ಬೇರೆ ಅಪೋಸಿಟ್ ಲೇನ್ಗೆ ಹೋಗಿದ್ದಾರೆ, TT ಜೊತೆಗೆ ಹೆಡ್ ಆನ್ ಕೊಲಿಷನ್ ಮಾಡಿದ್ದಾರೆ. ಈ ಥರ ಇದೆ.
ಸರ್, ಈಗ ಒಂದೇ ಕುಟುಂಬದರ ಅವರು ಏನು ಅಂತ ಸರ್? ಒಂದೇ ಫ್ಯಾಮಿಲಿ.
ಈಗ ನಮಗೆ ಹೇಗೆ ಥರ ಮಾಹಿತಿ ಸಿಕ್ಕಿದೆ, ಅವರು ಎಲ್ಲರೂ ಹಸ್ಬೆಂಡ್ ವೈಫ್ ಮತ್ತು ಅವರದ್ದು ಮಗ ಇದೆ. ಸೊ ಎಲ್ಲ ಒಂದು ಫ್ಯಾಮಿಲಿ, ನೆಲ್ಲೂರು ಕಡೆದು. ಸೊ ಅವ್ರದ್ದು ಎಲ್ಲ ಮೂರು ಜನದು ಸ್ಪಾಟಲ್ಲಿ ಡೆತ್ ಆಗಿದೆ.
ಹೆಸರು ಹೇಳಿ ಸರ್, ಹೆಸರು ಹೇಳಿ, ನೇಮ್ಸ್.
ಶ್ರೀನಿವಾಸ್ಲು 50 ಇಯರ್ಸ್, ಅವ್ರದ್ದು ವೈಫ್ ಪುಷ್ಪ 45 ಇಯರ್ಸ್ ಮತ್ತು ಮಗ ಶ್ರೀಕಾಂತ್ 30 ಇಯರ್ಸ್.
ಅವ್ರನ್ನ ಮದುವೆಗೆ ಹೋಗ್ತಾರೆ ಸರ್ ಈಗ ನೆಲ್ಲೂರಿಂದ?
ಅದು ಎಸ್, ನೆಲ್ಲೂರು ಕಡೆ ಅದು ಮದುವೆ ವಗೇರ ಈ ಥರ ಏನಾದರೂ ಫಂಕ್ಷನ್ ಇದೆ, ಈ ಕಾರಣ ಬಗ್ಗೆ ಹೋಗ್ತಾ ಇದ್ದಾರೆ ಬೆಂಗಳೂರು ಕಡೆಯಿಂದ.